ಶ್ರೀಮದ್ ರಂಭಾಪುರಿ ಜಗದ್ಗುರುಗಳವರ 34ನೇ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನ. ಪಂಚಾನನ ತನುಭೂತಾನ ಪಂಚಾಕ್ಷರ ಮನುಪಮಾನ ಪಂಚಸೂತ್ರ ಕೃತ್ವ ಒಂದೇ ಪಂಚಾಚಾರ್ಯನ್ ಜಗದ್ಗುರು. ಜಗದಾದಿ ಜಗದ್ಗುರು ಪಂಚಾಚಾರ್ಯರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿ, ಪೂಜಿಸಿ, ವಂದಿಸಿ, ಸಾಂಸ್ಕೃತಿಕ ನಾಯಕ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರನ್ನು ಧ್ಯಾನಿಸಿ, ಪೂಜಿಸಿ, ವಂದಿಸಿ, ಬಸವಾದಿ ಪ್ರಥಮರನ್ನು ಸ್ಮರಿಸಿ, ವಂದಿಸಿ, ಇಂದಿನ ಶರನ್ನವರಾತ್ರಿ ದಸರಾ ಧರ್ಮ ಸಮ್ಮೇಳನದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವ ವೀರಶೈವ ಶಿಖಾರತ್ನ ಹಸಿರು ಪೀಠದ ಒಡೆಯ ಮಲಯಾಚಲದ ಚಿಜ್ಯೋತಿ ಶ್ರೀಮದ್ ರಂಭಾಪುರಿ ವೀರ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಪ್ರಸನ್ನ ರೇಣುಕ ಡಾಕ್ಟರ್ ವೀರ ಸೋಮೇಶ್ವರ ರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಬಾಳೆಹೊನ್ನೂರಿಯವರ ದಿವ್ಯ ಚರಣಾರವಿಂದಗಳಿಗೆ ಸಮಸ್ತ ಬಸವ ಕಲ್ಯಾಣದ ಸದ್ಭಕ್ತರ ವತಿಯಿಂದ ಸ್ವಾಗತ ಸಮಿತಿಯ ಪರವಾಗಿ ದೀರ್ಘದಂಡ ಚರಣಾರವಿಂದಗಳಿಗೆ ಪ್ರಣಾಮಗಳನ್ನು ಭಕ್ತಿಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಗೌರವ ಅಧ್ಯಕ್ಷರಾದ ನಮ್ಮ ನಾಡಿನ ನಡೆದಾಡುವ ದೇವರು ಶಿವಾಚಾರ್ಯ ರತ್ನ, ಧರ್ಮರತ್ನ, ದಾಸೋಹ ರತ್ನ, ಭಕ್ತರ ಭಗವಂತ, ಸಮನ್ವಯ ಸಂತ ಪೂಜ್ಯ ಶ್ರೀ ಶಿವಪುರ ಡಾಕ್ಟರ್ ಚನ್ನವೀರ ಶಿವಾಚಾರ್ಯರು ಸಂಸ್ಥಾನ ಹಿರೇಮಠ ಹಾರ್ಕೂಡ್ ಅವರ ಪಾದಾರವಿಂದಗಳಿಗೆ ಪಡಮುಟ್ಟಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮಾರ್ಗದರ್ಶಕರಾದ ಶ್ರೀ ಶಿವಪುರ ಡಾಕ್ಟರ್ ಅಭಿನವ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ಗವಿಮಠ್ ಸಿಪ್ರಾನ್ ಹಾಗೂ ಶ್ರೀ ಶಿವಪುರ ರಾಜೇಶ್ವರ ಶಿವಾಚಾರ್ಯರು ಸ್ವಾಮಿಗಳು ಹಿರೇಮಠ ಕಡೋಳ ಮೇಕರ್ ಅವರಿಗೂ ಪಾದಾರವಂದಗಳಿಗೆ ಪದಮುಟ್ಟಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ನೇತೃತ್ವವನ್ನ ಶ್ರೀ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮಿಗಳು ಜಿಡಗ ಮಳಖೇಡ್ ಮುಗುಳ್ಕೋಡ್ರವರಿಗೂ ಪಾದಾರವಿಂದಗಳಿಗೆ ಪಡಮುಟ್ಟಿ ಭಕ್ತಿಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಸಮ್ಮುಖವನ್ನ ಶ್ರೀ ಶಿವಪುರ ಘನಲಿಂಗ ರುದ್ರಮುನಿ ಶಿವಾಚಾರ್ಯ ಸ್ವಾಮಿಗಳು ರಾಜೇಶ್ವರವರ ಪಾದಕಮಲಗಳಿಗೆ ನಮಸ್ಕರಿಸುತ್ತಾ ಸ್ವಾಗತವನ್ನ ಕೋರುತ್ತೇನೆ.
ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಪ್ರಾಸ್ತಾವಿಕ ನುಡಿಯನ್ನ ಶ್ರೀ ಶೇಬ್ರ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು, ಬಾಳೆಹೊನ್ನೂರು ಖಾಸಾ ಶಾಖಾ ಮಠ, ಸಿದ್ದರಬೆಟ್ಟ ಕ್ಷೇತ್ರ ಅವರಿಗೂ ಅವರ ಪಾದಾರವಿಂದಗಳಿಗೆ ಪಡಮುಟ್ಟಿ ಭಕ್ತಿಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಗಳು ರಾಜ್ಕುಮಾರ್ ಪಾಟೀಲ್ ಹಳ್ಳಿ ಹಾಗೂ ಶ್ರೀ ವೈದ್ಯನಾಥ್ ಕಮಟಾಳೆ, ಶ್ರೀ ಶಿವರಾಜ್ ನರಶೆಟ್ಟಿ, ಡಾಕ್ಟರ್ ಬಾಲಕೃಷ್ಣ ರಾಠೋಡ್, ಶ್ರೀ ದಿಗಂಬರರಾವ್ ಮಾನ್ಕಾರೆ, ಶ್ರೀ ದೇವೇಂದ್ರ ಗುರ್ತೂರೆ, ಶ್ರೀ ಸಂಜಯ್ ಸಿಂಗ್ ಹಜಾರೆ, ಶ್ರೀ ಅಮೀನ್ ಶೇಠ್ ಉದ್ಯಮಿಗಳು ಬಸವ ಕಲ್ಯಾಣ್, ಶ್ರೀ ನಾರಾಯಣರಾವ್ ಬುನ್ನಾ ರವರನ್ನ ಈ ಕಾರ್ಯಕ್ರಮಕ್ಕೆ ನಾನು ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಉಪನ್ಯಾಸ ನೀಡುವವರು ಶ್ರೀ ಹಜರತ್ ಸೈಯದ್ ಶಾ ಮುಸ್ತಫಾ ಖಾದ್ರಿ ಮಳಖೇಡ್, ವಿಷಯ ಧರ್ಮ ಧರ್ಮಗಳಲ್ಲಿ ಸಾಮರಸ್ಯ ಸೌಹಾರ್ದತೆ ಕುರಿತು ಹೇಳಲಿದ್ದಾರೆ. ಅವರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಗೌರವ ಶ್ರೀ ರಕ್ಷೆ ಅದೇ ರೀತಿಯಾಗಿ ಮುಖ್ಯ ಅತಿಥಿಗಳಾಗಿ ಶ್ರೀ ಜಗದೀಶ್ ಗುಡುಗುಂಟಿ ಮಠ್ ಜಮಖಂಡಿ ಶಾಸಕರು ಹಾಗೂ ಶ್ರೀ ಸೌದತ್ತಿ ಸಂಗಮೇಶ್ ಸೌದತ್ತಿ ಮಠ ಖ್ಯಾತ ಸಂಶೋಧಕರು, ಸಾಹಿತಿಗಳು ಹಾಗೂ ಶ್ರೀ ವೀರೇಶ್ ಕೂಗುಮಠ್ ನ್ಯಾಯವಾದಿಗಳವರಿಗೂ ನಾನು ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇನೆ. ಅದೇ ರೀತಿಯಾಗಿ ಗೌರವ ಶ್ರೀ ರಕ್ಷೆ ಶ್ರೀ ಶೇಬರ ನಾಗಭೂಷಣ ಶಿವಾಚಾರ್ಯರು, ಮಳಲಿ ಸಂಸ್ಥಾನ ಮಠ, ಶ್ರೀ ಹಜರತ್ ಜಿಯಾವುಲ್ಲಾ ಹಸನ್ ಜಾಗೀರ್ದಾರ್ ಅಧ್ಯಕ್ಷರು, ರಾಜ ಬಸ್ಕರ್ ಸಂವಾದ್ ದರ್ಗಾ ಬಸವ ಕಲ್ಯಾಣ್, ಶ್ರೀ ಜಾರ್ಜ್ ಲೋಬೋ ಕ್ರೈಸ್ತ ಪ್ರಾರ್ಥಿ ಕೌಡ್ಯ ಆರ್ ಅವರನ್ನು ಈ ಕಾರ್ಯಕ್ರಮಕ್ಕೆ ನಾವು ಹೃದಯಪೂರ್ವಕವಾಗಿ ಸ್ವಾಗತವನ್ನ ಕೋರುತ್ತೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಗುರು ರಕ್ಷೆಯನ್ನ ಶ್ರೀಮತಿ ಅನ್ನಪೂರ್ಣ ತಿಪ್ಪಣ್ಣ ರಾಜೋಳೆ ಶಿವಪುರ್, ಶ್ರೀಮತಿ ಸುಲಭಾವತಿ ಬಸವರಾಜ್ ಹಳ್ಳಿ ಮಲ್ಕಟ್ಟಿ, ಶ್ರೀಮತಿ ಈರಮ್ಮ ಈರಣ್ಣ ಬಿರಾದರ್ ಮಮದಾಪುರ್, ಶ್ರೀಮತಿ ನಾಗಮ್ಮ ರೇವಸಿದ್ ಕಲ್ಕೋರೆ, ಶ್ರೀಕಾಂತ್ ಪಾಟೀಲ್ ಅಲ್ಗೂಡ್, ಶ್ರೀ ಶರಣಪ್ಪ ಪೆದ್ದೆ ಅಲ್ಗೂಡ್, ಶ್ರೀ ವೀರೇಶ್ ವಲ್ಲೂರೆ ಅಲ್ಗೂಡ್, ಶ್ರೀ ಎ ಕಾಶಿನಾಥ್ ಮುಚಲಂಬ್, ಶ್ರೀಮತಿ ಮಂಗಲಬಾಯಿ ಕಲ್ಯಾಣರಾವ್ ಮಾಲಿ ಪಾಟೀಲ್, ಶ್ರೀಮತಿ ವಿಜಯಲಕ್ಷ್ಮಿ ಗೌರಿಶಂಕರ್ ಅಂಬಲಿಗೆ, ಶ್ರೀಮತಿ ಲಿಂಗಮ್ಮ ಶ್ರೀಶೈಲ್ ಸಕ್ಕರೆಗೆರವರಿಗೆ ನಾವು ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತಿನ ದಾಸೋಹವನ್ನ ಹಿರೇಮಠ ಸಂಸ್ಥಾನ ಹುಡುಗಿ ಹುಮ್ನಾಬಾದ್ ರವರಿಗೂ ನಾವು ಸ್ವಾಗತ, ಅವರ ಪಾದಗಳಿಗೆ ಒಡಮುಟ್ಟಿ ನಾವು ಸ್ವಾಗತವನ್ನ ಕೊಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಸತತವಾಗಿ 15 ದಿವಸಕ್ಕೆ ಕಾಲಿಟ್ಟಿದೆ. 10 ದಿವಸಗಳ ಕಾಲ ತಪ್ಪದೆ ಪತ್ರಿಕಾ ಮಾಧ್ಯಮದವರು ಬಂದು ತಮ್ಮ ಯೂಟ್ಯೂಬ್ನಲ್ಲಾಗಿರ್ಬೋದು, ಪೇಪರ್ನಲ್ಲಾಗಿರ್ಬೋದು, ಅವರು ಬಹಳ ಸ್ಪಷ್ಟವಾಗಿ ಇದರ ನಮ್ಮ ಧರ್ಮ ಸಮ್ಮೇಳನದ ಒಂದು ಪ್ರಚಾರವನ್ನು ಮಾಡುತ್ತಿದ್ದು, ಅವರಿಗೂ ಪೊಲೀಸ್ ಸಿಬ್ಬಂದಿಯವರಿಗೂ ಈ ಟೆಂಟ್ ಹೌಸ್ನ ಮಾಲೀಕರಿಗೂ ಹಾಗೂ ತಾಯಂದಿರಿಗೂ ಹಾಗೂ ಎಲ್ಲ ಸದ್ಭಕ್ತ ಮಂಡಳಿಯವರಿಗೂ ಸ್ವಾಗತವನ್ನು ಕೋರುತ್ತೇನೆ.
ಕೊನೆಯದಾಗಿ ಒಂದು ಚಿಕ್ಕ ಒಂದು ಜಗದ್ಗುರುಗಳ ವಚನ ಹೇಳಿ ನಾನು ಸ್ವಾಗತ ಭಾಷಣ ಮುಗಿಸ್ತೇನೆ. ಭಕ್ತರೇನು ಕಡಿಮೆ ಇಲ್ಲ, ಕೊಡಗೈ ದಾನ ನೀಡಿಯರಲ್ಲ, ಶಾಲೆ ಸಂಸ್ಥೆ ಆಸ್ತಿ ಪಾಸ್ತಿ ಇವರ ಮಡಲಿಗೆ ಹಾಕಿಯರು. ಭಕ್ತ ಕೋಟಿ ಸಮೂಹವು ದಾನ ನಿಧಿ ಎಂದು ಶ್ರೀ ಸೋಮೇಶ್ವರರನ್ನು ಕೊಂಡಾಡುತ್ತಿಹರು. ಶ್ರೀ ಪೀಠ ದಿನ ದಿನದಿ ಮಲೆಯ ಗಿರಿಯ ಏರುತ್ತಿರುವುದು, ಪವಿತ್ರ ಕ್ಷೇತ್ರ ಸ್ಥಳವಾಗಿ ಯಾತ್ರಿಕರನ್ನು ಕರೆಯುತ್ತಿರುವುದು, ಸುವ್ಯವಸ್ಥಿತ ರೀತಿಯಲ್ಲಿ ಭಕ್ತರನ್ನು ಪೊರೆಯುತ್ತಿಯ ಶ್ರೀ ವೀರ ಸೋಮೇಶ್ವರರ ಕೀರ್ತಿಯು ಹೊನ್ನ ಕಳಶ ನೋಡ ಶ್ರೀ ಗುರು ಮಡಿವಾಳೇಶ ಅಂತ ಹೇಳುತ್ತಾ, ಹಾಗೂ ಈ ವೇದಿಕೆ ಮೇಲೆ ಹಲವು ವಿಶೇಷ ಗುರು ರಕ್ಷೆಯನ್ನ ಪೂಜ್ಯ ಶ್ರೀ ಶಿವಪುರ ಗಂಗಾಧರ ಶಿವಾಚಾರ್ಯ ಸ್ವಾಮಿಗಳು, ಹಿರೇಮಠ ಚಿಂಚನಸೂರ್, ಅಂಬಾಜೋಗಾಯಿರವರ ಅಂಬಾಜೋಗಾಯಿ ಮಠರವರ ಪಾದಾಂಗುಲಿಗಳಿಗೆ ಪಡಮುಟ್ಟಿ ಅವರಿಗೆ ಸ್ವಾಗತವನ್ನ ಕೊಡುತ್ತೇನೆ. ಹಾಗೂ ಹಲವು ಮಠದ ಎಲ್ಲ ಸ್ವಾಮಿಗಳಿಗೂ ನಾವು ಪಾದಾಂಗುಲಿಗೆ ನಾವು ಸ್ವಾಗತಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತೇನೆ.
ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು ಅಂತ ಆಹ್ವಾನಿಸ್ತಾ ಇದ್ದೇನೆ. ದಂಪತಿ ಸಮೇತರಾಗಿ ಕಾರುಣ್ಯದ ಆಶೀರ್ವಾದವನ್ನು ಸ್ವೀಕಾರ ಮಾಡಬೇಕು.
ಇವತ್ತಿನ ದಿನ ಸಮಾರಂಭಕ್ಕೆ ಬಂದಂಥ ಎಲ್ಲ ಜನರನ್ನು ಕಂದಾಯ ನಿರೀಕ್ಷಕರಾದಂಥ ಶರಣು ಪವಾಡಶೆಟ್ಟಿಯವರು ಬಹಳ ಸೊಗಸಾಗಿ ಯಾರನ್ನೂ ಬಿಡದೆ ಸ್ವಾಗತ ಮಾಡಿಕೊಂಡಿದ್ದಾರೆ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.